ಇಲ್ಲ ನಾವು ಮಾಡಬೇಕು ನಾವು ಉದ್ರವ್ರೆ ನಮ್ಮ ಹೋರಾಟ ಇದು ನಮ್ಮ ಇದು ಏನು ಯಾವ್ದಿದ ಜನ್ಮಸಿದ್ಧ ಹಕ್ಕು ನಾನು ಹೇಳಂತ ನಂಗಿಲ್ಲ ನೈಜವಾಗಿದ್ದು ಎಲ್ಲೆಲ್ಲೂ ತಪ್ಪಾಗಿದ್ದರೆ ಹೋರಾಟ ಮಾಡೋದು ಅದು ನಿಮ್ಮ ಹಕ್ಕು ರಾಜಕೀಯ ಮಾಡತಕ್ಕಂಥದ್ದು ಹಕ್ಕನ ರಾಜಕೀಯ ಮಾಡತಕ್ಕ ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೇನೆ ಐ ಕಮಿಟೆಡ್ ಟು ಡೆವಲಪ್ಮೆಂಟ್ ಅಭಿವೃದ್ಧಿಗೆ ಪ್ರಶ್ನೆ ಇಲ್ಲ ನಾನು ಯಾವ ಮಟ್ಟಕ್ಕೆ ಅಂದರೆ ಸರ್ಕಾರದಲ್ಲಿ ಮುಂದೆ ಅಭಿವೃದ್ಧಿಗೆ ಯಾವ ಮಟ್ಟದಲ್ಲಿ ನಿರೀಕ್ಷೆ ಮಾಡಿದಂಥ ಮಟ್ಟದಲ್ಲಿ ಇಡೀ ಸಮರ್ಪಕವಾದಂಥ ಕರ್ನಾಟಕ ಕೇವಲ ಮುದ್ದೆಗಳಂತಾನೆ ಯಾವುದೇ ಒಂದು ಕ್ಷೇತ್ರ ಹಿಂದುಳಿದಂಥ ಕ್ಷೇತ್ರಗಳಿಗೆ ಸಮರ್ಪಕವಾಗಿ ಸಮತೋಲನೆ ಮಾಡಿ ಅಭಿವೃದ್ಧಿಗೊಳಿಸದೆ ಇದ್ರೆ ನನಗೆ ಅಕ್ಕಿ ಮುಂದೆ ರಾಜಕಾರಣ ಮಾಡತಕ್ಕಂಥ ಇಚ್ಛೆ ಕೂಡ ಇಲ್ಲ ನಾನು ಅದಕ್ಕೆ ತ್ಯಾಗಕ್ಕೂ ಸಿದ್ಧನಾಗಿ ಆ ತ್ಯಾಗಕ್ಕೂ ನಾನು ಸಿದ್ಧನಾಗಿದ್ದೆ ಬಹಳ ಪಿಂಚ ಮನಸ್ಸಿಂದ ಹೇಳ್ದೆ ಸ್ಪಂದಿಸದೇ ಇದ್ರೆ ಸರ್ಕಾರ ನಾನು ಆ ತ್ಯಾಗಕ್ಕೂ ಸಿದ್ಧ ಇದ್ದೆ ಹಿಂದುಳಿದಂಥ ಪ್ರದೇಶಕ್ಕೆ ಆದಂತಹ ತಾರತಮ್ಯಗಳನ್ನು ಸರಿಪಡಿಸಿ ಅಭಿವೃದ್ಧಿಗೊಳಿಸದೇ ಅಲ್ಲ ಕೇವಲ ಮುದ್ದೇವಣ ಅಂತ ಹೇಳೋದಿಲ್ಲ ನಾನು ಎಲ್ಲ ರಾಜ್ಯದಲ್ಲಿರುವಂಥ ಕ್ಷೇತ್ರಗಳು ನಮ್ಮ ಕರ್ನಾಟಕದ ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟು ಏ ಇವನು ಭಾರಿ ಕೆಲಸ ಮಾಡಿಲ್ಲ ಅಂತನೋದು ಬೇರೆಯವರು ಏನಪ್ಪ ಅಂದ್ರೆ ಕೇಳಿದಾಗ ಅವನಿಗೆ ಹಣ ಕೊಡದೇ ಇದ್ದು ಅದನ್ನು ಸಫರ್ ಮಾಡುವಂಥ ಶ್ರೀ ಬಂತು ಅಥವಾ ಕ್ಷೇತ್ರದ ಜನರನ್ನ ಸಹಾಯ ಅಂದ್ರೆ ಅವ್ರಿಗೆ ವಂಚಿತ ಮಾಡುವಂಥ ನಾನು ರಾಜಕೀಯ ಮಾಡುವ ಇಚ್ಛೆನ ನನಗೆ